ಹಲೋ, ನಮಸ್ತೆ ಎಲ್ಲರಿಗೂ. ಇದು ಪ್ರತಿ ತಿಂಗಳು ಹುಣ್ಣಿಮೆ ಯಾವಾಗ ಬರುತ್ತೋ ಅಂಥ ದಿನದಲ್ಲಿ ಅರಸಿಕೆರೆ ಹತ್ರ ಇರೋ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ಬೋದು. ಇಲ್ಲಿ ಆ ದಿನ ವಿಶೇಷವಾಗಿ ಪೂಜೆ ಇರುತ್ತೆ, ತುಂಬ ಜನ ಇರ್ತಾರೆ. ನಾನು ನಿನ್ನೆ ಹುಣ್ಣಿಮೆ ಇದ್ದಿದ್ದರಿಂದ ಹೋಗಿದ್ದೆ. ಇಲ್ಲಿ ಕರ್ಪೂರನ ತಗೊಂಡು ಆ ಬೆಂಕಿಯಲ್ಲಿ ಹಾಕೋದ್ರಿಂದ ಅಲ್ಲಿ ದೇವ್ರ ಪಾದ ಇದೆ ನೋಡಿ, ಈ ಪಾದಗೆ ಹೂವನ್ನ ಅರ್ಪಿಸ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋದರೆ ಬೆಟ್ಟ ಹತ್ತುತ್ತಾ ಹೋಗ್ಬೋದು. ಇಲ್ಲಿ ಅಲ್ಲಲ್ಲೇ ಬರೆದಿದ್ದಾರೆ, ಒಳ್ಳೊಳ್ಳೆ ವಾಕ್ಯಗಳನ್ನ ಓದ್ತಾ ಹೋಗ್ಬೋದು. ಹಾಗೆ ಕೆಲವೊಬ್ಬರು ಅಲ್ಲಿ ಎಷ್ಟು ಮೆಟ್ಲಿದೆಯೋ ಅಷ್ಟು ಮೆಟ್ಲಿಗೆಲ್ಲನೂ ಪ್ರತಿಯೊಂದಕ್ಕೂ ಈ ಥರ ಅರಿಶಿನ ಇಟ್ಟು ಕುಂಕುಮ ಇಟ್ಟು ನಮಸ್ಕಾರ ಮಾಡ್ಕೊಳ್ತಾ ಹೋಗ್ತಾರೆ. ಮತ್ತು ಇಲ್ಲಿ ಬಿಸಿಲಿದೆ, ಮಳೆ ಇದೆ, ಏನೂ ತೊಂದರೆ ಇಲ್ಲ. ಇಲ್ಲಿ ಮೇಲೆ ಫುಲ್ ಶೀಟ್ ಹಾಕಿರ್ತಾರೆ, ಹಾಗಾಗಿ ತೊಂದರೆ ಇಲ್ಲ. ಇದು ಮೇಲಿಂದ ವ್ಯೂ ಈ ಥರ ಕಾಣಿಸುತ್ತೆ. ತುಂಬ ರಶ್ ಇತ್ತು. ಕಾದು ಕಾದು ದೇವ್ರನ್ನ ನೆನಪು ಮಾಡಿಕೊಂಡು ನಿಮ್ಮಲ್ಲಿ ಏನಾದರೂ ಬೇಡಿಕೆ ಇದ್ದರೆ ಅದನ್ನು ಹೇಳ್ಕೊಳ್ತಾ ಹೋದರೆ ಸುಸ್ತು ಆಗೋದೇ ಇಲ್ಲ. ಇದೇ ಮೇಯ್ನು. ಅಲ್ಲಿ ದೇವರಿನ ಪಾದ ಇರುತ್ತೆ, ಬಲಪಾದ ಎಡಪಾದ ಎರಡೂ ಕೂಡ ಇರುತ್ತೆ. ಅದೆಲ್ಲ ನೋಡಿಕೊಂಡು ಇಳಿದು ಊಟದ ವ್ಯವಸ್ಥೆ ಇರುತ್ತೆ. ಪ್ರತಿ ಹುಣ್ಣಿಮೆ ದಿನ ಊಟದ ವ್ಯವಸ್ಥೆನೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಹೋಗಿದ್ದ ದಿನ ಮುದ್ದೆ ಇತ್ತು. ಮುದ್ದೆನ ತುಂಬ ಜನ ಅಲ್ಲಿ ರೆಡಿ ಮಾಡ್ತಾಯಿದ್ರು. ನಾವು ಕೂಡ ಊಟ ಮಾಡಿಬಿಟ್ಟು ಅಲ್ಲಿಂದ ಹೊರಟು ಹಾಸನ ಕಡೆಗೆ ಬಂದ್ವಿ. Thank you.